Music Mylari ಯ ಸ್ಥಿತಿ ನಿಜವಾಗ್ಲೂ ಕಷ್ಟಕರವಾಗಿದೆ. ತುಂಬಾನೇ ಬೇಸರದ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಅರೆಸ್ಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾವಾಗ ಆಚೆ ಬರ್ತಾರೆ ಎಂಬ ಮಾಹಿತಿಯೂ ಸಹ ಯಾರಿಗೂ ಇಲ್ಲ. ಜನರು ವೆಯ್ಟ್ ಮಾಡ್ತಾ ಇದ್ದಾರೆ Music Mylari ಆಗಮನಕ್ಕಾಗಿ. ಯಾವಾಗ ಆಗಮನ ಭಾಗ್ಯ ಇದೆಯೋ ಗೊತ್ತಿಲ್ಲ. ಬಟ್ ಪತ್ನಿ ಲಿಖಿತ ಅವರು ತುಂಬಾನೇ ಕಣ್ಣೀರ್ ಹಾಕ್ತಾ ಇದ್ದಾರೆ. ಆಧಾರ ಸ್ತಂಭ ಆಗಿದ್ರು. ಕಂಪ್ಲೀಟ್ ಈಗ ಶೋಗಳು, ರಸಮಂಜರಿ ಕಾರ್ಯಕ್ರಮಗಳು ಕೂಡ ನಿಂತೋಗಿದೆ. Music Mylari ಅವರದ್ದು ಟೀಮ್ ತುಂಬಾನೇ ಚೆನ್ನಾಗಿತ್ತು. Trending ಸ್ಟಾರ್ ಅಂತಾನೆ ಇವರು ಉತ್ತರ ಕರ್ನಾಟಕ ಭಾಗದಲ್ಲಿ ಬಿರುದನ್ನ ಸಹ ಪಡ್ಕೊಂಡಿದ್ರು. ತಾಯಿಗೆ ಪ್ರೀತಿಯ ಮಗ ಆಗಿದ್ರು, ಮತ್ತೆ ಪ್ರೀತಿಯ ಒಂದು ಪತಿ ಆಗಿದ್ರು ಹೆಂಡತಿಗೆ. ಆದ್ರೆ ಈಗ ಮುದ್ದಾದ ಮಗುವನ್ನ ಬಿಟ್ಟು, ಹೆಂಡತಿಯನ್ನ ಬಿಟ್ಟು, ತಾಯಿಯನ್ನ ಬಿಟ್ಟು ನಿಜವಾಗ್ಲೂ ಒಳಗಡೆ ಇದ್ದಾರೆ. ಯಾವಾಗ ಬರ್ತಾರೋ ಅಂತ ಗೊತ್ತಿಲ್ಲ. ಆದ್ರೆ ಮಗು ಅಂತೂ ಕೇಳ್ತಾನೆ ಇರುತ್ತೆ, ಅಪ್ಪ ಎಲ್ಲಿ, ಅಪ್ಪ ಎಲ್ಲಿ ಅಂತ. ಪಾಪ Music Mylari ಅವರ ಪತ್ನಿ ಲಿಖಿತ ಅವರು ಮಗುವಿಗೆ ಉತ್ತರ ಕೊಡಕ್ಕಾಗದೆ ಕಣ್ಣೀರ್ ಹಾಕ್ತಾ ಇದ್ದಾರೆ. ಮಗ ಕೂಡ ಹಂಬಲಿಸುತ್ತಿದ್ದಾನೆ ತಂದೆಯನ್ನ ನೋಡ್ಬೇಕು ಅಂತ. ಪುಟ್ಟ ಮಗು ಬೇರೆ. ಸೊ ಈ ಒಂದು ಸ್ಥಿತಿಯಲ್ಲಿ ನಿಜವಾಗ್ಲೂ ಕೂಡ ಅವರ ಕುಟುಂಬಕ್ಕೆ ಧೈರ್ಯವನ್ನು ಹೇಳುವಂತ ಅವರು ಬೇಕೇ ಬೇಕಾಗತ್ತೆ. ತುಂಬಾ ಅತ್ಯುತ್ತಮವಾಗಿ ಚೆನ್ನಾಗಿ ಜೀವನ ನಡೆಸ್ತಾ ಇದ್ರು. ಕಾರ್ಯಕ್ರಮಗಳು ಕೂಡ ಒಂದೊಂದರ ನಂತರ ಒಂದು ಸಿಗ್ತಾ ಇತ್ತು. ಉತ್ತರ ಕರ್ನಾಟಕ ಭಾಗದಲ್ಲಿ ಆಲ್ಮೋಸ್ಟ್ ಎಲ್ಲಾ ಭಾಗ, ಎಲ್ಲಾ ಜಿಲ್ಲೆಯಲ್ಲೂ ಸಹ ಕಾರ್ಯಕ್ರಮಗಳನ್ನ ನೀಡ್ತಾ ಬಂದಿದ್ರು. ಬಟ್ ಈ ತರ ಇವರು ಒಳಗಡೆ ಹೋಗ್ತಾರೆ ಅಂತ ಯಾರು ಎಕ್ಸ್ಪೆಕ್ಟ್ ಸಹ ಮಾಡಿರ್ಲಿಲ್ಲ. ನಿಮ್ಗೂ ಕೂಡ ಇಷ್ಟನಾ Music Mylari? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.